ಅಪ್ಪ ಸುಸ್ತಾಯ್ತಪ್ಪ ಹೊಲ್ತಕ್ ಹೋಗಿ ಬರೋವಷ್ಟರಲ್ಲಿ. ಹಾ, ಈ ಗಂಗಾನ ಬುತ್ತಿ ತಗೊಂಡು ಹೋಗು ಅಂದ್ರೆ ನನ್ನ ಕೈಲಿ ಆಗಲ್ಲ ಅಂತ ನನಗೆ ಹೇಳ್ತಾಳೆ. ಏ ಗಂಗಾ, ಗಂಗಾ, ಒಂದ್ ಲೋಟ ನೀರ್ ತಂದ್ಕೊಡೆ, ನೀರ್ ಕುಡಿಬೇಕು. ಗಂಗಾ, ಕರಿತಾರದ್ ಕೇಳಿಸ್ತಿಲ್ವೇನೆ? ಏನೇ ಮಾಡ್ತಾ ಇದ್ಯಾ? ಅಯ್ಯೋ ಅತ್ತೆ, ನನಗೆ ತುಂಬಾ ಸುಸ್ತಾಗಿದೆ ಅತ್ತೆ, ರೂಮಲ್ಲಿ ಮಲ್ಕೊಂಡಿದ್ದೀನಿ. ಯಾಕತ್ತೆ ಸುಸ್ತಾ? ಅಯ್ಯೋ ದೇವ್ರೆ, ನಾನೇ ಹೊಲ್ತಕ್ಕೆ ಬುತ್ತಿ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ. ಬರೀ ಮನೆ ಕೆಲಸ ಮಾಡಿ ಮನೇಲಿರೋಳಗೆ ಸುಸ್ತೇನೆ? ಹಾ, ಒಂದ್ ಲೋಟ ನೀರ್ ತಗೊಂಬ, ನನಗೂ ಕಾಲೆಲ್ಲ ನೋಯ್ತಾ ಇದಾವೆ ಬಿಸ್ಲಾಗ ಹೋಗಿ ಬಂದಿದ್ಕು ಅದ್ಕೂನು. ಹಾ, ಎದ್ ಬಾ ಇಲ್ಲಿ. ಅಪ್ಪ, ಏನತ್ತೆ ನಿಮ್ದು? ಅಯ್ಯೋ, ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತಂದ್ರು ಬಿಡಲ್ವಲ್ಲ ನೀವು. ನೀರ್ ತಗೊಂಬ ಅಂತ ನನಗೆ ಹೇಳ್ತೀರಾ. ಹಾ, ಅಯ್ಯೋ ದೇವ್ರೆ, ಅಲ್ಲ ಹೊಲ್ದಾಗ ಬುತ್ತಿ ಹೊತ್ಕೊಂಡು ಹೋಗಿ ಬಿಸ್ಲಾಗ ನಡ್ಕೊಂಡು ಹೋಗಿ ನಡ್ಕೊಂಡ್ ಬಂದವಳು ನಾನು ಅಂತಂದ್ರಾಗೆ ಸುಸ್ತು ನಿನ್ಗಾಯ್ತೇನೆ ಗಂಗಾ? ಹಾ, ಆ ಕವಿತಾನೇ ಎಷ್ಟೋ ವಾಸಿ, ಎಲ್ಲ ಬುತ್ತಿ ತಗೊಂಡೋಗಿ ಅವಳೇ ಕೊಟ್ಟು ಬರೋಳು, ಎಲ್ಲ ಅಡ್ಗೆ ಕೆಲಸ ಮನೆ ಕೆಲಸ ಎಲ್ಲ ಮಾಡೋಳು. ಹಾ, ಹೋಗೆ ನೀರ್ ತರಗೆ. ಅಯ್ಯೋ ಬಾಯಿ ಹಸ್ತೈತೆ, ನೀರ್ ತಂಬ ಅಂದ್ರೆ ಹಂಗೆ ಬಂದಿದ್ಯಲ್ಲೇ ನೀರನ್ನು ತರ್ದಂಗೆ. ಹೋಗು ಒಂದ್ ಲೋಟ ನೀರ್ ತರಗು ಮೊದ್ಲು ಹೋಗಿ. ಅಯ್ಯೋ ನೀರ್ ತರಕ ಅಲ್ಲಿಂದ ಇಲ್ಲಿ ಕರೆದ್ರ ನನ್ನ, ತರ್ತೀನಿ ರೀ. ಅವಳೇ ಎಷ್ಟೋ ವಾಸಿ, ಕರೆದ ತಕ್ಷಣ ನೀರ್ ತಂದು ಕೊಡ್ತಾಳೆ, ಊಟಕ್ಕೆ ಕೊಡ್ತಾಳೆ, ತಿಂಡಿಗೆ ಕೊಡ್ತಾಳೆ. ಇವಳು ನೋಡಿದ್ರೆ ಮಲ್ಕೊಂಡಿದ್ದಾಳಂತೆ, ಒಂದ್ ಲೋಟ ನೀರ್ ತಂದು ಕೊಡೆ ಅಂದ್ರೆ ನೀರ್ ತರ್ಬೇಕಾ ಅಂತ ಹೇಳ್ತಾಳೆಲ್ಲ. ಇಷ್ಟು ಸೋಂಬೇರಿ ಇವಳು. ಬಾರಿ ಬುದ್ಧಿವಂತಿ, ಓದಿದಾಳೆ, ಕೆಲ್ಸಕ್ಕೆ ಹೋಗ್ತಾಳೆ ಅಂತ ನಾನು ತಿಳ್ಕೊಂಡಿದ್ದೆ. ತಗೊಳ್ಳಿ ಅತ್ತೆ, ನೀರ್ ಕುಡೀರಿ. ಸರಿ ಕೊಡಮ್ಮ, ಕುಡಿಯೋಣ, ಬಾಯಿ ಹರ್ಸೈತಿ. ಹ್ಮ್ ತಾಳಮ್ಮ, ಈಗ ಸ್ವಲ್ಪ ತಣ್ಣಗಾತು ಹೊಟ್ಟೆ. ಅಯ್ಯೋ ಎಷ್ಟೊತ್ತಿಗೆ ಮಂತಕ್ಕೆ ಹೋಗ್ತೀನೋ ಅನ್ನಂಗಾಗ್ಬಿಟ್ಟಿತ್ತು. ಯಾಕತ್ತೆ? ಅಲ್ಲ, ಆ ಚಂದ್ರು ಬಾವಂದು ಗಾಡಿ ಇತ್ತಲ್ಲ, ಅದ್ರಲ್ಲಿ ಬರ್ಬೋದಾಗಿತ್ತಲ್ಲ. ಆ ಅಲ್ಲಿ ಕೂಲಿ ಆಳ್ಗಳು ಬಂದವ್ರೆ, ಅಡಿಕೆ ಗಿಡಕ್ಕೆಲ್ಲ ಗೊಬ್ಬರ ಹಾಕ್ತಾ ಇದಾರೆ, ಅದನ್ನ ಅವ್ರನ್ನೆಲ್ಲ ನೋಡ್ಕೊಂಬಂದ್ಬಿಟ್ಟು ನನ್ನ ಊರಿಗೆ ಕರ್ಕೊಂಬಂದ್ಬಿಡು ಅಂತ ಹೇಳೋಣ ಅವನಿಗೆ. ಹಾ, ಪಾಪ ಅವನಿಗೆ ಇಲ್ಲಿಗೆ ಬಂದು ಹೋಗಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ಬಿಡು ಇನ್ನೇನ್ ಬುತ್ತಿ ಇಕ್ ಬಂದಲ್ಲ ಅಂತ ಹೇಳಿ ನಡ್ಕೊಂಡೆ ಬಂದೆ ನಾನು. ಹಂಗೇನೆ ಇವರು ಅಲ್ಲಿ ಗುಂಡಜ್ಜಿರು ಹೊಲ್ತಕ್ ಬೇರೆ ಹೋಗಿದ್ದೆ ಒಂದ್ ಸ್ವಲ್ಪ ಹೊತ್ತು, ಹಂಗೆ ಅಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಬಂದೆ. ಹಾ ಅತ್ತೆ, ಏನತ್ತೆ? ಅಲ್ಲ, ಕವಿತಾ ಊರಿಗೆ ಹೋದವಳು ಇನ್ನು ಬರ್ಲಿಲ್ವಲ್ಲ ಅತ್ತೆ? ಬರ್ಬೇಕಿತ್ತು ತಾನೆ, ಒಂದು ವಾರದ ಮೇಲಾಯ್ತು ಊರಿಗೆ ಹೋಗಿ. 2 ದಿವಸ 3 ದಿವಸ ಇದ್ದು ಬಂದ್ಬಿಡ್ಬೇಕಪ್ಪ ತವ್ರ ಮನೆಗೆ ಹೋದವರು. ಒಂದು ವಾರದ ಮೇಲಾಯ್ತಲ್ಲ, ಇನ್ನೇನ್ ಇನ್ನೊಂದ್ 2 ದಿವಸ ಕರೆದ್ರೆ 10 ದಿವಸ ಆಗುತ್ತೆ. ಇಷ್ಟ ದಿನ ಯಾರಾದ್ರೂ ಇರ್ತಾರ ಅತ್ತೆ? ಚಂದ್ರಬಾಬುಗಾದ್ರೂ ಬೇಡವಾ ಬುದ್ಧಿ? ಹೋಗಿ ಕರ್ಕೊಂಬರ್ಬೇಕು ತಾನೆ ಹೆಂಡ್ತಿನ. ಇಲ್ಲಿ ನಮ್ಗೆಲ್ಲ ಎಷ್ಟು ಕಷ್ಟ ಆಗ್ತೈತೆ ಅದು ನೋಡಿ. ಹಾ, ಅವಳೇನೋ ಹೋಗಿ ತವ್ರ ಮನೆ ಕೂತ್ಕೊಂಡಿದ್ದಾಳೆ, ಇಲ್ಲಿ ನಾವು ತಾನೇ ಕಷ್ಟ ಪಡೋರು. ನೀವು ಪಾಪ ಎಷ್ಟು ಕಷ್ಟ ಪಡ್ತಾ ಇದ್ದೀರಾ, ನನಗೂ ಎಷ್ಟು ಕಷ್ಟ ಆಗ್ತಿದೆ ನೋಡಿ. ನನಗೆ ಕಷ್ಟ ಆದ್ರೂ ಪರವಾಗಿಲ್ಲ, ನಿಮಗೆ ಎಷ್ಟು ಕಷ್ಟ ಆಗ್ತಿದೆ? ಬುತ್ತಿ ತಗೊಂಡೋಗಿ ನೀವೇ ಇಕ್ ಬರ್ಬೇಕು. ಹಾ, ಕವಿತಾ ಇದ್ದಿದ್ರೆ ಅವರೇ ತಗೊಂಡೋಗಿ ಕೊಟ್ಟು ಬರೋರ. ಅದಕ್ಕೆ ಫೋನ್ ಮಾಡಿ ಹೇಳಿ ಅತ್ತೆ ಬರಕ್ಕೆ. ಹೌದಲ್ವಾ, ಎಷ್ಟೊಂದ್ ದಿನ ಆಯ್ತು ಕವಿತಾ ತವ್ರ ಮನೆಗೆ ಹೋಗಿ ಬರ್ಲೇ ಇಲ್ವಲ್ಲ. ಇರು ಚಂದ್ರು ಬರ್ಲಿ ಹೇಳ್ತೀನಿ, ಹೋಗಿ ಕರ್ಕೊಂಬ ಅಂತಾನ. ಹಾ,
ಯಾಕಮ್ಮ ಏನಾಯ್ತು?
ಅಲ್ಲ ಕಣೋ ಸೂರ್ಯ, ನಿಮ್ಮ ಅಣ್ಣನ ಹೆಂಡತಿ ಕವಿತಾ ತವ್ರ ಮನೆಗೆ ಹೋಗಿ ಎಷ್ಟೊಂದ್ ದಿನ ಆಯ್ತು, ಇಷ್ಟು ದಿನ ಆದ್ರೂ ಇನ್ನ ಬರ್ಲಿಲ್ವಲ್ಲ ನೋಡು. ಹಾ, ಒಂದು ವಾರದ ಮೇಲಾಯ್ತು, ಒಂದು ವಾರ ಹೋಗಿ ಬರ್ತೀನಿ ಅಂತ ಹೇಳ್ದಳು, ಬರ್ಲೇ ಇಲ್ವಲ್ಲ.
ಯಾಕಮ್ಮ, ಗಂಗಾ ಇದ್ದಾಳಲ್ಲ, ಎಲ್ಲ ಕೆಲಸ ನೋಡ್ಕೊಂತ ಇದ್ದಾಳಲ್ಲ, ಮನೆ ಕೆಲಸ ಎಲ್ಲ, ನಾ ಕೆಲ್ಸಕ್ಕೆ ಹೋಗ್ದಲೇನೆ ಬಿಡು. ಅದಕ್ಕೆ ಒಂದ್ ಸ್ವಲ್ಪ ದಿನ ಇದ್ ಬರ್ಲಿ. ಹಾ, ಮುಂಚೆ ಅಂತನೂ ಯಾವಾಗ್ಲೂ ಹೋಗ್ತಾನೆ ಇರ್ಲಿಲ್ಲ, ಈಗಂತೂ ಗಂಗಾ ಇದ್ದಾಳೆ ಅಂತನ ಸ್ವಲ್ಪ ದಿನ ಇದ್ ಬರ್ತಾರೆ ಅನ್ಸುತ್ತೆ. ಹೋಗ್ಲಿ ಬಿಡು, ಇದ್ ಬರ್ಲಿ ಇನ್ನೊಂದ್ ಸ್ವಲ್ಪ ದಿನ. ಈಗ್ಲೇ ಏನು ಒಂದ್ ವಾರ ಆಗೈತೆ ತಾನೆ, ಇನ್ನೊಂದ್ ವಾರ ಇದ್ ಬರ್ಲಿ ಬಿಡು.
ಇನ್ನೊಂದ್ ವಾರನ? ಏನ್ರಿ ನೀವೇ ಹಿಂಗ್ ಹೇಳ್ತಾ ಇದ್ದೀರಾ? ನನಗೆ ಎಷ್ಟು ಕಷ್ಟ ಆಗ್ತೈತೆ ಗೊತ್ತಾ ಈಗ? ಫೋನ್ ಮಾಡಿ ನೀವೇನೆ ನಿಮ್ಮ ಅತ್ತಿಗೆಗೆ, ನೀವ್ ಹೇಳಿದ್ರೆ ಬರ್ತಾರೆ ಅವರು.
ಹೋಗ್ಲಿ ಬಿಡು, ಫೋನ್ ಮಾಡಿದ್ರು ಅವರೇನೆ, ಅಣ್ಣಂಗ್ ಮಾಡಿದ್ರಂತೆ ಹಂಗಂತ ಹೇಳ್ದ. ಇವತ್ತೇನೋ ಬರ್ತಾರಂತೆ ಅವ್ರ ಊರಿಗೆ, ಬೆಳಗ್ಗೆನೆ ಫೋನ್ ಮಾಡಿದ್ರಂತೆ. ಇನ್ನೇನೇನೋ ಸ್ವಲ್ಪ ಹೊತ್ತಿಗೆ ಬರ್ಬೋದು ಹೊತ್ತಿಗೆ ಊರಿಗೆ. ನೀನೇನ್ ಟೆನ್ಷನ್ ತಾಮಕ್ ಹೋಗ್ಬೇಡ. ಈಗಾದ್ರೂ ಗೊತ್ತಾಯ್ತಾ ಅತ್ತಿಗೆ ಬೆಲೆ ಏನು ಅಂತ? ಅಮ್ಮ, ನಿನಗೆ ಗೊತ್ತಾಯ್ತಾ? ಅತ್ತಿಗೆ ಇದ್ದಾಗ ಯಾವ ತೊಂದ್ರೆನೂ ಇರ್ಲಿಲ್ಲ, ಎಲ್ಲ ಸರಾಗವಾಗಿ ನಡ್ಕೊಂಡು ಹೋಗೋದು. ಅವರು ಅಷ್ಟೇನೆ ಲವಲವಿಕೆಯಿಂದನ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗೋರು. ಅದಕ್ಕೆ ನಿಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ ಮನೆ ಕೆಲಸ ಮಾಡೋದು ತುಂಬಾ ಈಸಿ ಅಂತ ತಿಳ್ಕೊಂಡ್ಬಿಟ್ಟಿದ್ರಿ ನೀವಿಬ್ರು. ಹಾ.
ಹೌದೇನು, ಬರ್ತಾಳಂತ ಕವಿತಾ ಇವತ್ತು?
ಹ್ಞೂ ಅಮ್ಮ, ಅಣ್ಣನೇ ಹೇಳ್ದ. ಅಣ್ಣನ್ ಕೇಳ್ದೆ, ಅದಕ್ಕೆ ಫೋನ್ ಮಾಡಿದ್ದ ಅಂತನ, ಅದಕ್ಕೇನೆ ಮಾಡಿದ್ರು, ಇವತ್ತು ಬತ್ತಾಳಂತೆ ಅಂತನ ಹೇಳ್ತಾ ಇದ್ದ ಅಣ್ಣ ಹೊಲ್ದಾಗೆ.
ಹೌದಾ, ಸದ್ಯ ನನಗೆ ನೆಮ್ಮದಿ ಆಯ್ತು ಈಗ.
ಯಾಕೆ?
ಕವಿತಾ ಬಂದ್ರೆ ಎಲ್ಲ ಅವರೇ ನೋಡ್ಕೊಂತಾರಲ್ಲ ಮನೆ ಕೆಲಸ ಎಲ್ಲನ, ಆಮೇಲೆ ನಾನು ಕೆಲ್ಸಕ್ಕೆ ಹೋಗ್ಬೋದು ಅಂತಾನ.
ಏನು ಬೇಡ, ಕೆಲಸ ಬೇಡ, ಏನು ಬೇಡ, ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಇರು. ಹ್ಮ್, ನಮ್ದೇ ಬೇಜಾನ್ ಕೆಲಸ ಐತೆ, ಮನೆಯಲ್ಲೂ ಒಬ್ರಿಗೆ ಮಾಡಕ್ಕಾಗಲ್ಲ. ಈಗ ಗೊತ್ತಾಯ್ತಲ್ಲ ನಿನಗೆ, ಹಾ, ಒಬ್ರಿಗೆ ಮಾಡಕ್ಕೆ ಎಷ್ಟು ಕಷ್ಟ ಅಂತನ. ಹಾ, ಆದ್ರಿಂದ ನೀನ್ ಕೆಲ್ಸಕ್ಕೆ ಹೋಗೋದ್ ಬೇಡ, ಮನೆ ಕೆಲಸ ಮಾಡ್ಕೊಂಡು ಕವಿತಾ ಅತ್ತಿಗೆಗೆ ಹೆಲ್ಪ್ ಮಾಡ್ಕೊಂಡು ಇರು ಇಲ್ಲೇನೆ. ಹಾ.
ಅಯ್ಯೋ ಏನ್ರಿ ಇದು, ಬೇಡವಾ ಕೆಲ್ಸಕ್ಕೆ ಹೋಗೋದು?
ಬೇಡ ಬೇಡ, ಕೆಲಸ ಬೇಡ, ಏನು ಬೇಡ. ಹಾ ಅಮ್ಮ, ಕೆಲಸ ಬೇಡ ಅಂತನ ಹೇಳ್ಬಿಡು ಗಂಗನ್ಗೆ, ಹೋಗೋದ್ ಬೇಡ, ಅತ್ತಿಗೆ ಜೊತೆಗೆ ಇಲ್ಲೇ ಮನೆ ಕೆಲಸ ಮಾಡ್ಕೊಂಡು ಇರ್ಲಿ. ಕೆಲ್ಸಕ್ಕೆ ಹೋದ್ರೆ ತುಂಬಾ ಜಂಬ ಬಂದ್ಬಿಡುತ್ತೆ.
ಸರಿ ಕಣೋ ಸೂರ್ಯ, ನೀನ್ ಹೇಳೋದು ಸರಿಯಾಗೇ ಐತಿ. ಒಬ್ರಿಗೆ ಮನೆ ಕೆಲಸ ಮಾಡಕ್ಕಾಗಲ್ಲ, ಕವಿತನ್ ಜೊತೆಗೆ ಇವಳು ಇಲ್ಲೇ ಇರ್ಲಿ, ನಮ್ಗೇನ್ ಕಡಿಮೆ ಆಗೈತೆ, ಇವಳನ್ನ ಯಾಕೆ ಕೆಲ್ಸಕ್ಕೆ ಕಳ್ಸೋದು? ಹೌದು ಗಂಗಾ, ನೀನ್ ಕೆಲ್ಸಕ್ಕೆ ಹೋಗೋದೇನು ಬೇಡ ಬಿಡು. ಮನೆಗೆ ಇದ್ಬಿಡು, ಮನೆ ಕೆಲಸ ಮಾಡ್ಕೊಂಡು. ಸುಮ್ನೆ ಯಾಕೆ ಕೆಲ್ಸಕ್ಕೆ ಹೋಗಿ ಸುಮ್ನೆ ರಿಸ್ಕ್ ತಕೊಂಬದು? ಇಲ್ಲೂ ಕವಿತಾನು ಒಬ್ಳೇ ಇರ್ತಾಳೆ, ಅವಳ ಜೊತೆಗೆ ಹೆಲ್ಪ್ ಮಾಡ್ಕೊಂಡು ನೀನು ಇದು ಇಲ್ಲೇ ಇದ್ಬಿಡು. ಏನ್ ನಮ್ಗೇನ್ ಕಡಿಮೆ ಆಗೈತೆ ಹೇಳು ನೀನ್ ಕೆಲ್ಸಕ್ಕೆ ಹೋಗಕ್ಕೆ? ಹೌದಾ? ಅಯ್ಯೋ ಅತ್ತೆ, ನಾನ್ ಕೆಲ್ಸಕ್ಕೆ ಹೋಗ್ಬೇಕತ್ತೆ, ಓದಿರೋದು ವೇಸ್ಟ್ ಆಗಲ್ವಾ? ಓದಿರೋದು ಏನು ವೇಸ್ಟ್ ಆಗಲ್ಲಮ್ಮ, ಇಲ್ಲೇನೆ ಮಕ್ಳಿಗೆ ಪಾಠ ಹೇಳ್ಕೊಡು. ಅಯ್ಯೋ ಹೋಗತ್ತೆ, ಚಿಕ್ಕ ಮಕ್ಳ ಹತ್ರ ಯಾರು ಹೇಳ್ತಾರೆ, ಏನು ಬೇಡ ಬಿಡಿ, ನಾನು ಮನೇಲೇ ಇರ್ತೀನಿ, ಯಾವ ಕೆಲಸನೂ ಮಾಡಲ್ಲ.
ಅಮ್ಮ, ಇನ್ನೊಂದು ವಿಷಯ ಗೊತ್ತೇನಮ್ಮ?
ಏನು ಅದು?
ನಮ್ ನಂದಿನಿ ಮತ್ತೆ ನಂದಿನಿ ಗಂಡ ಇಬ್ರು ಸೇರ್ಕೊಂಡು ಇವತ್ತು ಈ ಸಾರಿ ಆ ಪ್ರಶಸ್ತಿ ಕೊಡ್ತಾರಲ್ಲ ಹಾಲು ಜಾಸ್ತಿ ಹಾಕ್ದವ್ರಿಗೆ, ಆ ಪ್ರಶಸ್ತಿನ ತಗೊಂಡಿದ್ದಾರೆ. ಸಿದ್ದು ಮತ್ತೆ ನಂದಿನಿಗೆ ಅಪ್ಪನೇ ಪ್ರಶಸ್ತಿ ಕೊಟ್ರು.
ಹೌದೇನು ಸೂರ್ಯ, ಆ ಪ್ರಶಸ್ತಿ ನಂದಿನಿಗೆ ಸಿಕ್ತಾ?
ಹೌದಮ್ಮ, ನಂದಿನಿ ಮತ್ತೆ ಸಿದ್ದುಗ್ ಸಿಕ್ತು. 25,000 ರೂಪಾಯಿ ಚೆಕ್ನು ಅಪ್ಪನೇ ಅವ್ರಿಗೆ ಕೈ ಕೊಡ್ತು ಸಿದ್ದುಗೆ.
ಹೌದಾ, ಹೋಗ್ಲಿ ಬಿಡು. ಯಾರಿಗಾದ್ರೂ ಒಬ್ರಿಗೆ ಸಿಗ್ಲೇಬೇಕಿತ್ತಲ್ಲ, ಅವ್ರಿಗೆ ಸಿಕ್ಕೈತೆ ಅಷ್ಟೇನೆ.
ಆಹಾಹಾಹಾ. ಪ್ರೀತಿನ ಮನಸ್ನಾಗೆ ಇಕ್ಕೊಂಡು ಯಾಕಮ್ಮ ಹೊರಗೆ ನಾಟಕ ಮಾಡ್ತೀಯಾ? ಈಗ ತಾನೇ ಖುಷಿಯಾಗಿದ್ದೆ ನಂದಿನಿಗೆ ಪ್ರಶಸ್ತಿ ಸಿಕ್ಕೈತೆ ಅಂತ ಹೇಳಿದ್ಕೆ, ಈಗಾಲೇ ನೋಡಿ ಹೆಂಗ್ ಮಾತಾಡ್ತಾ ಇದೀಯಾ? ಹಾ, ಯಾಕಮ್ಮ ನಂದಿನಿ ಏನ್ ಮಾಡ್ಮಾರ್ ತಪ್ಪು ಮಾಡಿದಾಳೆ ಅಂತ ಹೇಳಿ ಅವಳನ್ನ ದೂರ ಇಟ್ಟಿದ್ದೀರಾ? ಅವಳಿಗೂ ಆಸೆ ಇರಲ್ವಾ ತವ್ರ ಮನೆಗೆ ಹೋಗ್ಬೇಕು, ಅಪ್ಪ ಅಮ್ಮನ್ ಮಾತಾಡ್ಸ್ಬೇಕು ಅಂತನಾ? ಹಾ, ಅಪ್ಪನೂ ಹಂಗೆ ಮಾಡ್ತಾರೆ, ನೀನು ಹಂಗೆ ಮಾಡ್ತಾ ಇದೆಯಲ್ಲ.
ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ. ಅಲ್ಲ, ನಮ್ಮನೆ ಮರ್ಯಾದೆ ತೆಗೆದು ಆ ಸಿದ್ದನ್ ಜೊತೆಗೆ ಹೋಗಿ ಮದ್ವೆ ಆಗಿರೋಳ್ಗೆ ಪ್ರಶಸ್ತಿ ಸಿಕ್ಕೈತೆ ಅಂತನ ನಾನ್ ಯಾಕೋ ಖುಷಿ ಪಡೋಣ ಬಿಡು. ಯಾರಿಗೋ ಒಬ್ರಿಗೆ ಸಿಗ್ಬೇಕಾಗಿತ್ತು, ಅವ್ರಿಗೆ ಸಿಕ್ಕೈತಿ, ಅದ್ರಾಗ ಏನ್ ವಿಶೇಷ? ಹಾ, ಹೋಗು, ಸುಮ್ನೆ ಏನಾನ ಕೆಲಸ ಇದ್ರೆ ಮಾಡೋಗು. ಹೌದು ಕಣ್ರಿ, ಲವ್ ಮಾಡಿದ್ರು ನಮ್ ತರ ಮನೆಯವ್ರನ್ನೆಲ್ಲ ಒಪ್ಪಿಸ್ಬಿಟ್ಟು ಮದ್ವೆ ಆಗ್ಬೇಕಾಗಿತ್ತು. ಹಾ, ಅದು ಅಲ್ದೇನೆ ನಂದಿನಿ ಓದಿರೋ ಇದಕ್ಕೆ ಆ ಸಿದ್ದು ಯಾವುದೇ ಕಾರಣಕ್ಕೂ ಮ್ಯಾಚ್ ಆಗೋದೇ ಇಲ್ಲ. ಹೋಗಿ ಹೋಗಿ ಅಂತವನ್ನ ಮದ್ವೆ ಆಗಿದ್ದಾಳಲ್ಲ ನಂದಿನಿ, ಇದು ತಪ್ಪು. ಹಾ, ಎಂತ ತಂದೆ ತಾಯಿಗಾದ್ರೂ ಸಿಟ್ಟು ಬಂದೇ ಬರುತ್ತೆ. ಹಾ ಬಿಡಿ.
ಗಂಗಾ, ನಮ್ಮ ವಿಷಯನೇ ಬೇರೆ, ಅವ್ರ ವಿಷಯನೇ ಬೇರೆ. ಈಗ ಅವ್ರು ಎಷ್ಟು ಸಂತೋಷವಾಗಿದ್ದಾರೆ ಗೊತ್ತಾ? ನಂದಿನಿನೂ ಸಿದ್ದು ನಂದಿನಿನ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾನೆ ಸಿದ್ದು. ಅಲ್ಲ, ಪ್ರೀತಿ ಮಾಡಕ್ ಬೇಕಾಗಿರೋದು ವಿದ್ಯೆ, ಆಸ್ತಿ, ಅಂತಸ್ತು ಅಲ್ಲ, ಒಳ್ಳೆ ಮನಸ್ಸು, ಒಳ್ಳೆ ಹೃದಯ ಇರಬೇಕು ಅಷ್ಟೇನೆ. ಆ ಒಳ್ಳೆ ಮನಸ್ಸು ಆ ಸಿದ್ದುಗಿದೆ, ಅದಕ್ಕೆ ನಂದಿನಿ ಒಪ್ಪಿ ಮದುವೆ ಆಗಿರೋದು. ಇದ್ರಲ್ಲಿ ಏನು ತಪ್ಪು ಕಾಣಿಸ್ತಾ ಇಲ್ಲ ಕಣಮ್ಮ.
ಸಾಕು ಸಾಕು ಅವಳ ಬಗ್ಗೆ ಗುಣಗಾನ ಮಾಡಿದ್ದು. ಹಾ ಕವಿತಾ ಬಂದ್ಯೇನಮ್ಮ? ಬಾ, ಎಲ್ರು ಚೆನ್ನಾಗಿದ್ರಾ? ಹ್ಞೂ ಅತ್ತೆ, ಎಲ್ರು ಚೆನ್ನಾಗಿದ್ರು. ಹಾ, ಇಲ್ಲಿ ಎಲ್ರು ಚೆನ್ನಾಗಿದ್ದಾರಾ? ಹಾ, ಎಲ್ಲೋದ್ರು ನಮ್ಮ ಯಜಮಾನ್ರು? ಸೂರ್ಯ ನಿಮ್ಮ ಅಣ್ಣ ಎಲ್ಲೋ?
ಹೊಲ್ದಾಗಿದ್ದಾನೆ ಅತ್ತಿಗೆ. ಹಾ, ಯಾಕೆ?
ಫೋನ್ ಮಾಡಿದೆ, ಫೋನ್ ತೆಗಿತಾ ಇರ್ಲಿಲ್ಲ, ಎಲ್ಗೋಗಿದ್ದಾರೋ ಅಂತ ಹೇಳಿ ಕೇಳಿದೆ ಅಷ್ಟೇನೆ. ಹಾ, ಅಲ್ಲ, ನಾನು ಬಸ್ ಸ್ಟ್ಯಾಂಡ್ ಇಲ್ಲಿ ಫೋನ್ ಮಾಡಿದೆ, ನಿಮ್ಮ ಅಣ್ಣನ್ಗೆ ಬಂದು ಕರ್ಕೊಂಡು ಹೋಗ್ತಾರೆ ಬೈಕ್ ತಗೊಂಬಂದು ಅಂತ. ನಿಮ್ಮ ಅಣ್ಣ ಫೋನೇ ರಿಸೀವ್ ಮಾಡ್ಲಿಲ್ಲ, ಏನ್ ಕೆಲಸ ಮಾಡ್ತಾ ಇದಾರೋ?
ಅಯ್ಯೋ, ಎಲ್ಲೋ ಅಲ್ಲಿ ಕರೆಂಟ್ ರೂಮ್ ಹತ್ರ ಫೋನ್ ಇಟ್ಬಿಟ್ಟು ಎಲ್ಲೋ ಕೆಲಸ ಮಾಡ್ತಿದ್ನೋ ಏನೋ. ಬಿಡಿ ಅದಕ್ಕೆ, ನೀವೇನು ಬೇಜಾರು ಮಾಡ್ಕೋಬೇಡಿ. ಏನ್ ಬಂದ್ರಿ? ನನಗಾದ್ರೂ ಫೋನ್ ಮಾಡ್ಬೇಕು ತಾನೆ, ನಾನಾದ್ರೂ ಬರ್ತಿದ್ನಲ್ಲ.
ಅಯ್ಯೋ, ನಿನ್ಗಿನ್ನೇನ್ ಮಾಡೋದು ಅಂತ ಸುಮ್ನ ಆಟೋದಾಗೆ ಬಂದೆ ಕಣೋ ನಾನು.
ಹೌದಾ, ಸರಿ ಆಯ್ತು, ಹೆಂಗೋ ಬಂದ್ರಲ್ಲ, ಬೇಜಾರು ಮಾಡ್ಕೋಬೇಡಿ ಅತ್ತಿಗೆ. ಅಣ್ಣ ಎಲ್ಲ ನೋಡಿಲ್ಲ ಅನ್ಸುತ್ತೆ, ಇಲ್ಲಿದ್ರೆ ಅವನೇ ಬಂದಿರೋನು ನಿಮ್ಮನ್ನ ಕರ್ಕೊಂಬರಕ್ಕೆ. ಮಾವ ಅತ್ತೆ ಎಲ್ಲರೂ ಚೆನ್ನಾಗಿದ್ರಾ?
ಹ್ಞೂ ಕಣೋ, ಎಲ್ರೂ ಚೆನ್ನಾಗಿದ್ರು. ನನ್ಗೂ ಸುಸ್ತಾಗಿದೆ, ಒಂದ್ ಸ್ವಲ್ಪ ಹೊತ್ತು ಕೂತ್ಕೋಬೇಕು.
ಬನ್ನಿ ಅತ್ತಿಗೆ, ಬನ್ನಿ, ಕೂತ್ಕೋ ಬನ್ನಿ. ಅತ್ತಿಗೆ, ನೀವಿಲ್ಲದೆ ಇರೋದಕ್ಕೆ ಗಂಗನ್ಗೂ ಅಮ್ಮನ್ಗೂ ಮನೆ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ ಈಗ ಅರ್ಥ ಆಗಿದೆ. ನೀವು ಬಂದ್ರಲ್ಲ, ಈಗ ಇಬ್ರಿಗೂ ನೆಮ್ಮದಿ ಆಗಿದೆ.
ಅಯ್ಯೋ, ಹಂಗ್ಯಾಕೋ ಮಾತಾಡ್ತೀಯ ಸೂರ್ಯ, ಗಂಗಾನು ಎಲ್ಲ ಕೆಲಸನೂ ಮಾಡ್ತಾಳೆ. ಅತ್ತೆಗೆ ಏನು ಕಷ್ಟ ಏನು ಆಗಿರಲ್ಲ ಅವಳಿದ್ದಾಗ. ಹಾ, ಅವಳು ನಂತರನೇ ಎಲ್ಲ ಕೆಲಸ ಮಾಡ್ತಾಳೆ, ಇನ್ನೇನೈತೆ ಹೇಳು. ಹಾ, ನಾನು ಹಂಗೂನು ನೆನ್ನೆನೆ ಬರೋಣ ಅನ್ಕಂಡೆ, ನಮ್ಮ ಅಪ್ಪನೇ ನಾಳೆ ಹೋಗಿವಂತೆ ಬಿಡಮ್ಮ ಅಂತ ಹೇಳಿ ಇವತ್ತು ಕಳಿಸ್ಕೊಟ್ರು.
ಅತ್ತಿಗೆ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಏನದು?
ಅದು ನಂದಿನಿ ಮತ್ತೆ ಸಿದ್ದುಗೆ ಈ ವರ್ಷದ ಹಾಲು ಅತ್ಯುತ್ತಮ ಹಾಲು ಉತ್ಪಾದಕ ಪ್ರಶಸ್ತಿನ ನಮ್ಮಪ್ಪನೇ ಕೊಟ್ಟಿದ್ದಾರೆ. ಕೈಯಾರೇನ ಪ್ರಶಸ್ತಿ ಪತ್ರ, ಹೂನಾರ ಹಾಕಿ ಸನ್ಮಾನ ಮಾಡಿದ್ದಾರೆ ಅತ್ತಿಗೆ.
ಹೌದೇನು, ನೀನು ಹೋಗಿದ್ದ?
ಇಲ್ಲ ಅದಕ್ಕೆ ನನಗೆ ಹೋಗಕ್ಕಾಗ್ಲಿಲ್ಲ, ಹೋಗ್ಬೇಕಾಗಿತ್ತು. ಏನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗ್ಲಿಲ್ಲ. ಲಸ್ಮಕಾಯಿ ಐತಲ್ಲ, ಲಸ್ಮಕಾಯ ಎಲ್ಲ ಫೋಟೋ ತೆಗೆದು ಇಟ್ಕೊಂಡಿತ್ತು, ವಿಡಿಯೋನು ಮಾಡಿತ್ತು, ನೋಡ್ಕೊಂಬಂದೆ. ಹಾ.
ಹೌದೇನು? ಅಯ್ಯೋ, ನಂದಿನಿಗೆ ಕಂಗ್ರಾಸ್ ಹೇಳ್ಬೇಕು ಸಿಕ್ಕಿದ್ರೆ. ಹಾ.
ಏ, ನೀರ್ ಕುಡಿತೀರಾ ಅದಕ್ಕೆ?
ಹ್ಞೂ, ಕುಡಿಬೇಕು ಕಣ, ಬಾಯಾರಿಕೆ ಆಗೈತೆ.
ಹೌದಾ ಗಂಗಾ, ಹೋಗು ನೀರಂತೆ ತಂದ್ಕೊಡು ಅತ್ತಿಗೆಗೆ. ಹೋಗು ಗಂಗಾ.
ಅಯ್ಯೋ, ಅವರೇ ಕುಡಿತಾರೆ ಬಿಡ್ರಿ.
ಕೂತ್ಕೊಂಡಿದ್ಯಲ್ಲ, ಅವ್ರ ಊರಿಂದ ಬಂದು ಸುಸ್ತಾಗಿದ್ದಾರೆ, ಹೋಗು, ಎದ್ದೋಗಿ ತಗೊಂಬ ಹೋಗು.
ಅಯ್ಯೋ ಪರವಾಗಿಲ್ಲ ಬಿಡೋ ಸೂರ್ಯ, ನಾನೇ ಹೋಗಿ ಕುಡಿತೀನಿ. ಪರವಾಗಿಲ್ಲ ಬಿಡಿ ಕವಿತಕ್ಕ, ನಾನೇ ತಂದು ಕೊಡ್ತೀನಿ. ಹಾ, ನಿಮ್ಮ ಐದ್ನಾಗೆ ನಿಮ್ಗೊಂದ್ ಸ್ವಲ್ಪನೂ ನೋವು ಮಾಡೋದು ಇಷ್ಟ ಆಗಲ್ಲ. ನಾನೇ ತರ್ತೀನಿ ಬಿಡಿ, ಕೂತ್ಕೊಂಡಿರಿ ನೀವು. ಬರ್ತಾ ಬರ್ತಾ ಈ ಅತ್ತಿಗೆ ಮೈದ್ನೊಂದು ಯಾಕೋ ಜಾಸ್ತಿ ಆಯ್ತು. ಇದನ್ನ ಹಂಗೆ ಬೆಳೆಯಕ್ ಬಿಡಬಾರ್ದು, ನನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. ಹೆಂಗಾದ್ರೂ ಮಾಡಿ ಇವರಿಬ್ರದನ್ನು ಕಟ್ ಮಾಡ್ಬೇಕು ರಿಲೇಶನ್ಶಿಪ್. ಹಾ, ಏನ್ ಹಂಗೇನೆ, ಅತ್ತಿಗೆನ ಮೈದ್ನ ಬಿಟ್ಕೊಡಲ್ಲ, ಮೈದ್ನ ಅತ್ತಿಗೆ ಬಿಟ್ಕೊಡಲ್ಲ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.